Davanagere Lok Sabha ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ವಿನಯ್ ಕುಮಾರ್ ಕಣಕ್ಕೆ. ಏಪ್ರಿಲ್ ಹದಿನೇಳರಂದು ಅಪಾರ ಬೆಂಬಲಿಗರೊಂದಿಗೆ ಎರಡನೇ ಬಾರಿಗೆ ನಾಮಪತ್ರ ಸಲ್ಲಿಕೆ. Davanagere ನಗರದ ನಗರ ದೇವತೆ ದುರ್ಗಾಂಬಿಕಾ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಿದ್ದಾರೆ. ಪಿಬಿ ರಸ್ತೆಯ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಪೂಜೆ ಮತ್ತು ಸಭೆ ನಡೆಸಲಿದ್ದಾರೆ. ಪಿಬಿ ರಸ್ತೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಎರಡನೇ ಬಾರಿಗೆ ನಾಮಪತ್ರ ಸಲ್ಲಿಸಲಿದ್ದಾರೆ. ಅಪಾರ ಬೆಂಬಲಿಗರೊಂದಿಗೆ ಶಕ್ತಿ ಪ್ರದರ್ಶನ ಮಾಡಲು ವಿನಯ್ ಕುಮಾರ್ ಸಿದ್ಧತೆ ಮಾಡಿಕೊಂಡಿದ್ದಾರೆ. ವಿನಯ್ ಕುಮಾರ್ ಅವರ ಸ್ಪರ್ಧೆಯಿಂದ congress ನಾಯಕರು ನಿದ್ದೆಗೆಟ್ಟಂತೆ ಕಾಣುತ್ತಿದೆ. Davanagere ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ವಿನಯ್ ಕುಮಾರ್ ಮತ್ತೊಮ್ಮೆ ನಾಮಪತ್ರ ಸಲ್ಲಿಸಲಿದ್ದಾರೆ. ಏಪ್ರಿಲ್ ಹದಿನೇಳರಂದು ಬುಧವಾರ Davanagere ನಗರದ ಶ್ರೀ ದುರ್ಗಾಂಬಿಕಾ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಿದ್ದಾರೆ. ಪಿಬಿ ರಸ್ತೆಯಲ್ಲಿರುವ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಕಾರ್ಯಕರ್ತರು ಮತ್ತು ಮುಖಂಡರ ಸಭೆ ನಡೆಸಲಿದ್ದಾರೆ. ನಂತರ ಪಿಬಿ ರಸ್ತೆ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಚುನಾವಣಾಧಿಕಾರಿಗಳಿಗೆ ಎರಡನೇ ಬಾರಿಗೆ ನಾಮಪತ್ರ ಸಲ್ಲಿಸಲಿದ್ದಾರೆ. ವಿನಯ್ ಕುಮಾರ್ ಅವರು congress ಬಂಡಾಯ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿರುವುದು congress ನಾಯಕರ ನಿದ್ದೆಗೆಡಿಸಿದೆ. ನಾಮಪತ್ರ ಹಿಂಪಡೆಯಲು ಇನ್ನೂ ಕೆಲವು ದಿನಗಳ ಕಾಲ ಅವಕಾಶವಿರುವುದರಿಂದ ವಿನಯ್ ಕುಮಾರ್ ಅವರ ಮನವೊಲಿಸುವ ಪ್ರಯತ್ನ ನಿರಂತರವಾಗಿ ಸಾಗುತ್ತಲೇ ಇದೆ. ಈ ಹಿಂದೆ bengaluru ಇನಲ್ಲಿ ಮುಖ್ಯಮಂತ್ರಿಗಳ ನಿವಾಸದಲ್ಲಿ ಖುದ್ದು ಕಾಗಿನೆಲೆ ಶ್ರೀಗಳು ಮತ್ತು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ವಿನಯ್ ಕುಮಾರ್ ಅವರ ಜೊತೆಗೂಡಿ Siddaramaiah ಭೇಟಿ ಮಾಡಿ ಸಮಾಲೋಚನೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ Siddaramaiah ವಿನಯ್ ಕುಮಾರ್ ಅವರನ್ನ ಸ್ಪರ್ಧೆ ಮಾಡದಂತೆ ಸೂಚನೆ ಕೂಡ ನೀಡಿದ್ದರು ಎನ್ನಲಾಗಿದೆ. ಆದರೆ Siddaramaiah ಜೊತೆಗೂಡಿದ ಫೋಟೋ ಯಾವಾಗ ವೈರಲ್ ಆಯಿತೋ ತಕ್ಷಣವೇ ವಿನಯ್ ಕುಮಾರ್ ಅವರು ಮತ್ತೊಂದು ವಿಡಿಯೋವನ್ನು ಹಂಚಿಕೊಂಡು, ನಾನು ಸ್ಪರ್ಧೆ ಕಣದಿಂದ ಹಿಂದೆ ಸರಿದಿಲ್ಲ, ನಾನು ಕಣದಲ್ಲಿರುವುದು ಸಿದ್ಧ ಎಂಬುದಾಗಿ ಘೋಷಣೆ ಕೂಡ ಮಾಡಿದ್ರು. ತದನಂತರ ತಕ್ಷಣವೇ ಮರುದಿನ ಬಂದು ಕಾರ್ಯಕರ್ತರ ಸಭೆ ನಡೆಸಿ, ನಾನು ಚುನಾವಣೆಯಿಂದ ಯಾವುದೇ ಕಾರಣಕ್ಕೂ ಹಿಂದೆ ಸರಿಯುವುದಿಲ್ಲ, ಚುನಾವಣೆಯಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೇ ಮಾಡುತ್ತೇನೆ ಎಂದು ಘೋಷಣೆ ಮಾಡಿದ್ದಾರೆ. ನಂತರ ಕುರುಬ ಸಮಾಜದ ಮುಖಂಡರು ಮತ್ತು ಮಾಜಿ ಸಚಿವರಾಗಿರ್ತಕ್ಕಂಥ ಎಚ್ ಎಂ ರೇವಣ್ಣ ಅವರು ಮತ್ತು ವಿಧಾನಸಭೆ ಸದಸ್ಯರಾಗಿರ್ತಕ್ಕಂಥ ಅಬ್ದುಲ್ ಜಬ್ಬರ್ ಅವರನ್ನು ಒಳಗೊಂಡ ತಂಡ ವಿನಯ್ ಕುಮಾರ್ ಅವರ ಮನೆಗೆ ಭೇಟಿ ನೀಡಿ ಚುನಾವಣಾ ಕಣದಿಂದ ಹಿಂದೆ ಸರಿಯುವಂತೆ ಮನವಿ ಮಾಡಿದರು. ಆದರೆ ವಿನಯ್ ಕುಮಾರ್ ಯಾರ ಮಾತಿಗೂ ಸೊಪ್ಪು ಹಾಕದೆ ಚುನಾವಣೆಯಲ್ಲಿ ಸ್ಪರ್ಧಿಸುವುದಾಗಿ ಗಟ್ಟಿ ನಿರ್ಧಾರ ತೆಗೆದುಕೊಂಡಿದ್ದಾರೆ.
ವಿನಯ್ ಕುಮಾರ್ ಅವರು ಚುನಾವಣಾ ಕಣದಿಂದ ನಾನು ಯಾವುದೇ ಕಾರಣಕ್ಕೂ ಹಿಂದೆ ಸರಿಯುವುದಿಲ್ಲ, ನನಗೆ ಅನ್ಯಾಯವಾಗಿದೆ, ನನ್ನಿಂದೆ ಜನರಿದ್ದಾರೆ, ಹಾಗಾಗಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡೇ ಮಾಡುತ್ತೇನೆ ಮತ್ತು ಕುಟುಂಬ ರಾಜಕಾರಣವನ್ನು ಅಂತ್ಯಮಾಡಲು ಮುನ್ನುಡಿ ಬರೆಯುತ್ತೇನೆ ಎನ್ನುವ ವಿಶ್ವಾಸದೊಂದಿಗೆ ಕಣದಲ್ಲಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಿಮಗೆ ಗೊತ್ತಿರೋ ಹಾಗೆ ನಾನು ಆಲ್ರೆಡಿ ಹನ್ನೆರಡನೇ ತಾರೀಕು ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಿನೇಷನ್ ಸಲ್ಲಿಸಿದ್ದೀನಿ. ಈಗ ನಾಳೆ ಎರಡನೇ ನಾಮಿನೇಷನ್ ಹದಿನೇಳನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ದುಗ್ಗಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿ, ಅಲ್ಲಿಂದ ದರ್ಗಾಕ್ಕೆ ಹೋಗಿ, ಅಲ್ಲಿಂದ ಬೀರ್ಲಿಂಗೇಶ್ವರ ಗುಡಿಗೆ ಬಂದು ಹೈಸ್ಕೂಲ್ ಫೀಲ್ಡಲ್ಲಿ, ಅಲ್ಲಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಒಂದು ಬೃಹತ್ ಮೆರವಣಿಗೆ ಮೂಲಕ, ರ್ಯಾಲಿ ಮೂಲಕ ಹೋಗಿ ಸಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ಯಾರ್ಯಾರು ಸ್ವಾಭಿಮಾನಿಗಳಿದ್ದೀರಿ, ಯಾರ್ಯಾರು ನೊಂದಿದ್ದೀರಿ, ಯಾರ್ಯಾರಿಗೆ ಇಲ್ಲಿ ತನಕ ಅಭಿವೃದ್ಧಿ ತಲುಪಿಲ್ಲ, ಯಾರ್ಯಾರು ನೊಂದಿದ್ದೀರಿ Davanagere ಯಲ್ಲಿ ಆಗಿರುವಂಥ ರಾಜಕೀಯ ಬೆಳವಣಿಗೆಗಳು ನೋಡಿ, ಈಗ ನಾನು ಗಟ್ಟಿಯಾಗಿ ನಿಂತಿದ್ದೀನಿ. ಈ ಎಲೆಕ್ಷನ್ನಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾನು ಹಿಂದೆ ಸರಿಯೋದಿಲ್ಲ. ಇದು ಒಂದು ರೀತಿ ಸಾಮಾಜಿಕ ಹೋರಾಟ ಅಂತಲೇ ಹೇಳ್ಬೋದು. ಇಲ್ಲಿ ಹೊಸಬರಿಗೆ ಅವಕಾಶ ಸಿಕ್ಕಿಲ್ಲ, ಇನ್ನು ಮುಂದೆ ಸಿಗೋದೂ ಇಲ್ಲ ಅಂಥ ವಾತಾವರಣ ಇರೋದ್ರಿಂದ ನನ್ನ ಹೋರಾಟ ಅನಿವಾರ್ಯವಾಗಿದೆ. ನಿಮ್ಮೆಲ್ಲರಿಗೂ ಒಂದು ಭರವಸೆ ಬಂದಿದೆ, ಯಾರೋ ಒಬ್ಬ ಬಂದಿದ್ದಾನೆ ನಮ್ಮ ಪರವಾಗಿ ಧ್ವನಿಯಾಗೋದಕ್ಕೆ ಪಾರ್ಲಿಮೆಂಟಲ್ಲಿ. ಈ ರೀತಿ ನಾನು ಬಂದಿರುವುದಕ್ಕೆ ನಿಮ್ಮ ಒಂದು ನಂಬಿಕೆ, ಭರವಸೆ ಕಾರಣ. ನಾನೇನಾದರೂ ಹಿಂದೆ ಸರಿದ್ರೆ ಆ ಭರವಸೆ ಸತ್ತೋಗ್ತದೆ. ಹಾಗಾಗಿ ನಾನು ಹಿಂದೆ ಸರಿಯಲ್ಲ. ಆ ಹೋಪ್ ಅನ್ನೋದು ಭಾಳ ಇಂಪಾರ್ಟೆಂಟು. ಆ ಭರವಸೆ ಜೀವಂತವಾಗಿಡೋದಕ್ಕೆ. ಹಾಗೆಯೇ ನಾನು ಈ ಮುಂದುವರೆದು ಎಲೆಕ್ಷನ್ನು ನಿಂತು ಗೆಲ್ಲಿ ಗೆಲ್ಲಿ ಸೋಲ್ಲಿ ಇನ್ನೊಬ್ಬರಿಗೆ ಧೈರ್ಯ ಬರ್ತದೆ, ನಾಳೆ ನಾವು ಕೂಡ ಹೋರಾಟ ಮಾಡ್ಬೋದು, ನಾವು ಕೂಡ ಈ ಎಲೆಕ್ಷನ್ನಲ್ಲಿ ಕಂಟೆಸ್ಟ್ ಮಾಡ್ಬೋದು ಅಂತಂದು ಸಾಮಾನ್ಯರಿಗೆ ಧೈರ್ಯ ಬರ್ತದೆ. ಹಾಗಾಗಿ ಈ ಹೋರಾಟ ಅನಿವಾರ್ಯ. ಈ ಅನಿವಾರ್ಯತೆಯನ್ನು ನಾವು ಒಂದು ದೊಡ್ಡ ಸ್ವಾಭಿಮಾನದ ಅಲೆಯ ಮೂಲಕ ನಾಳೆ ನಾವು Davanagere ಯಲ್ಲಿ ಇಡೀ ರಾಜ್ಯಕ್ಕೆ ತೋರಿಸ್ಬೇಕು. ಹಾಗಾಗಿ ಯಾರ್ಯಾರು ಸ್ವಾಭಿಮಾನಿಗಳಿದ್ದೀರಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ಬನ್ನಿ. ಬೆಳಗ್ಗೆ ಬೀರ್ಲಿಂಗೇಶ್ವರ ದೇವಸ್ಥಾನದ ಮೈದಾನದಲ್ಲಿ, ಹೈಸ್ಕೂಲ್ ಮೈದಾನದ ಹತ್ತಿರ ಎಲ್ಲ ಬಂದು ಸೇರಿಕೊಳ್ಳಿ. ನೀವು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದರೆ ಅದು ಕೇವಲ ನನಗೆ ಒಂದು ಧೈರ್ಯ ಕೊಡೋದಷ್ಟೇ ಅಲ್ಲ, ಶೋಷಿತರಿಗೆ ಎಲ್ಲೇ ಇರಲಿ ಅವ್ರಿಗೂ ಕೂಡ ಒಂದು ಧೈರ್ಯ ಬರ್ತದೆ. ಹೌದು, ಈಗಿನ ಕಾಲದಲ್ಲೂ ಕೂಡ ಈ ರೀತಿ ಹೋರಾಟ ಮಾಡಲು ಸಾಧ್ಯ ಅಂತಂದು ನಾವೆಲ್ಲ ತೋರಿಸ್ದಂಗಾಗುತ್ತೆ. ದಯವಿಟ್ಟು ಬನ್ನಿ, ನಾಳೆ ಹೋಗಿ ನಾಮಿನೇಷನ್ ಸಲ್ಲಿಸೋಣ. ಈ ಎಲೆಕ್ಷನ್ ಎಲ್ಲರೂ ಜೊತೆಯಾಗಿ ಗೆಲ್ಲೋಣ. ನಮಸ್ತೆ.